ಮೊದಲ ಬಾರಿ ಎಲೆಕ್ಷನ್ ನಿಲ್ತಾ ಇದ್ದೀರಾ, ಅಂದ್ರೆ ವೋಟಿಂಗ್ ಎಲೆಕ್ಷನ್ಗೆ ನಿಲ್ತಾ ಇದ್ದೀರಾ.
ಹೌದು ಹೌದು.
ಇದನ್ನ ಇದು ಹೇಗೆ ಅನ್ಸುತ್ತೆ, ಯಾವ ರೀತಿ ಫೀಲ್ ಮಾಡ್ತಾ ಇದೆ ನಿಮ್ಗೆ, ಹೇಗೆ ಎಷ್ಟು ಸವಾಲ್ ಅನ್ಸುತ್ತೆ?
ನೋಡಿ, ಯಾವುದೇ ಎಲೆಕ್ಷನ್ ಕಾಂಪಿಟೇಟಿವ್ ಎಲೆಕ್ಷನ್, ಲೋಕಸಭಾ ಆದ ಮೇಲೆ ಇನ್ನೂ ಕಾಂಪಿಟೇಟಿವ್ ಮತ್ತೆ ಚಾಲೆಂಜಸ್ ಇದೆ.
ಹ್ಮ್
ಮತ್ತೆ ಇವಾಗ ವೆದರ್ ನೋಡಿದ್ರು ಸಿಕ್ಕಾಪಟ್ಟೆ ಹೀಟ್ ಇದೆ ಬಟ್ ಅದು ಏನು ಮಾಡೋಕ್ಕಾಗಲ್ಲ, ಮಾಡಬೇಕು.
ಹ್ಮ್ ಸಿಕ್ಕಾಪಟ್ಟೆ ಹೀಟ್ ಇದೆ, ಹೊರಗಡೆನೂ ಹೀಟ್ ಇದೆ, ಎಲೆಕ್ಷನ್ ಹೀಟು ಹಂಗೆ ಇದೆ. ಹೌದು.
ಆ್ಯಂಡ್ ಮತ್ತೆ ಇದು ಚಾಲೆಂಜಿಂಗ್ ಟೈಮ್ಸ್. ಆ್ಯಂಡ್ ನನ್ಗೆ ಏನು ಅನ್ಸುತ್ತೆ, ಇದು ಸೆಲೆಬ್ರೇಷನ್ ಆಫ್ ಡೆಮೋಕ್ರಸಿ ಫೆಸ್ಟಿವಲ್.
ಹ್ಮ್ ಹ್ಮ್ ಹಾ ಹಾ ಹಬ್ಬ, ಹೌದು ಹೌದು.
ಇದೆಲ್ಲ ಅದ್ ನೋ ಅದು ನೋಡಿದ್ರೆ ಇದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಮ್ಯಾನೇಜ್ ಮಾಡ್ಬೋದು.
ಹಾ ಹಾ ಅಂದ್ರೆ ಒಂದು ಸೆಕೆ, ಬೇಸಿಗೆ ಓಡಾಟ, ಈ ಸೆಕೆ ಜನರ ಹತ್ರ ಓಡ್ ಹೋಗ್ಬೇಕು, ಅವ್ರನ್ನ ಮಾತಾಡಿಸ್ಬೇಕು, ಅವ್ರನ್ನ ನೀವು ಸೆಳಿಬೇಕು, ಮತ್ತೆ ಸೆಳಿಬೇಕು, ಇದೆಲ್ಲವೂ ನಿಮಗೆ ಒಂದು ರೀತಿ ಸವಾಲು ಅನ್ನಿಸ್ತಾ ಇದೆಯಾ?
ಬೇಸಿಕ್. ಹೌದು ಹೌದು. ಇಲ್ಲ, ಸವಾಲ್ ಅಂತ ಅನ್ಸಲ್ಲ. ಏನಾಗಿದೆ ನೋಡಿ, ನಮ್ಮ ಮೇಲೆ ಇನ್ನೂ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಬಂದ್ಬಿಡುತ್ತೆ.
ಹ್ಮ್
ಜನರಿಗೆ ಹೋಗ್ತೀವಿ, ಮಾತಾಡ್ತೀವಿ, ಅವ್ರ ಮನಸ್ಸಿನಲ್ಲಿ ಏನಿರುತ್ತೆ ಕೇಳ್ತೀವಿ.
ಹ್ಮ್ ಹ್ಮ್
ಆಮೇಲೆ ಅವರು ಒಂದು ಮಟ್ಟಕ್ಕೆ ಹೋಪ್ಸ್ ಆ್ಯಂಡ್ ಆಸ್ಪಿರೇಷನ್ಸ್ ಇರುತ್ತೆ, ಅದು ಸ್ವಲ್ಪ ಭಯ ಆಗತ್ತೆ.
ಹ್ಮ್ ಹ್ಮ್
ಜನರು ಎಷ್ಟು ಹೋಪ್ಸ್ ಆ್ಯಂಡ್ ಆಸ್ಪಿರೇಷನ್, ನಾವು ಅದು ಮಾಡೋಕ್ಕಾಗತ್ತಾ, ನಾನು ಏನು ಪ್ರಾಬ್ಲಮ್, ಅದಕ್ಕೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಇನ್ನೂ ಜಾಸ್ತಿ ಆಗಿಬಿಡುತ್ತೆ.
ಹೌದು, ನಿಜ. ಹಾ
ಮತ್ತು ನಂದು ನೇಚರ್ ಹೇಗಂದರೆ, ನಾನು ಜನರ ಮಾತು ಕೇಳ್ತೀನಿ, ಕೇಳಿ ಆಮೇಲೆ ಒಂದು ಡಿಸಿಷನ್ ತಗೊಳ್ತೀನಿ.
ಹ್ಮ್ ಹ್ಮ್
ಅದಕ್ಕೆ ನಾನು ಮೋರ್ ಒಂದು ಸಾರ್ಟ್ ಆಫ್ ಅ ಲಿಸ್ನರು.
ಹ್ಮ್ ಹ್ಮ್
ನಾನು ಕೆಲಸನೂ ಮಾಡಿದ್ರೆ ಜಾಸ್ತಿ ಗಲಾಟೆ ಮಾಡಲ್ಲ, ನನ್ನ ಕೆಲಸ ಮಾಡ್ಕೊಂಡು ಫೈನಲ್ ರಿಸಲ್ಟ್ ಬರಬೇಕು, ಆ ಥರ ಕೆಲಸ ಮಾಡೋದು ನಾನು.
ಹ್ಮ್ ಓಕೆ. ಈಗ ನಿಮ್ಮ ಅಪೋಸಿಟ್ ಅಭ್ಯರ್ಥಿ ಪಿ ಸಿ ಮೋಹನ್ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟಾ? ಪಿ ಸಿ ಮೋಹನ್ ನಿಮಗೆ ಸ್ಟ್ರಾಂಗ್ ಕಂಟೆಸ್ಟೆಂಟಾ?
ಅವರು ಮೂರು ಸಾರಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದಾರೆ, ಸೊ ಅವ್ರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇರಲೇಬೇಕಲ್ಲ ಮೂರು ಸಾರಿ ಗೆದ್ದಿದ್ರೆ.
ಹ್ಮ್ ಹ್ಮ್
ಬಟ್ ನನ್ನ ಪ್ರಶ್ನೆ ಏನಂದರೆ, ಮೂರು ಸಾರಿ ಗೆದ್ದಿದ್ದೀರಾ ನೀವು, ಕ್ಷೇತ್ರಕ್ಕೆ ಏನು ಮಾಡಿದ್ದೀರಾ?
ಹ್ಮ್ ಹ್ಮ್
ಸಿ, ನನ್ ಇದೇನು ಏನು ಪರ್ಸ್ನಲ್ ಇಲ್ಲ, ಬಟ್ ಡೆಮೋಕ್ರಸಿನಲ್ಲಿ ಜನರಿಗೆ ರಿಪೋರ್ಟ್ ಕಾರ್ಡ್ ಅಂತ ಬರುತ್ತೆ.
ಹ್ಮ್
ನಾಳೆ ನಾನು ಎಲೆಕ್ಟ್ ಆಗಿದ್ರೆ ನನ್ನ ರೆಸ್ಪಾನ್ಸಿಬಿಲಿಟಿ ಜನರಿಗೋಸ್ಕರ ಅವ್ರು ಕೇಳ್ಬೋದು.
ಹ್ಮ್ ಹ್ಮ್
ನಾನು ಕೆಲಸ ಮಾಡೋದ್ರ ಮಾಡಿಲ್ಲ ಅಂದರೆ thank you very much ಅಂತ ಹೇಳೋಕ್ಕೆ ಸಾಧ್ಯ ಇದೆ ಜನಕ್ಕೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಸೊ ನಾನು ಕೇಳೋದು, ಹದಿನೈದು ವರ್ಷದಲ್ಲಿ ಏನು ಅಭಿವೃದ್ಧಿ ಕೆಲಸ ಆಗಿದೆ, ಏನು ಮಾಡಿದ್ದೀರಾ, ಮಾಡಿದ್ರು ಯಾವ ಮಟ್ಟಕ್ಕೆ ಬೆಂಗಳೂರು ಬೆಳೀತಾ ಇದೆ, ಅದಕ್ಕೆ ನಿಮಗೆ ಮ್ಯಾಚ್ ಮಾಡೋಕ್ಕಾಗಿದೆಯಾ, ಜನರಿಗೆ ಸು ಸೌಲಭ್ಯ ಆಗಿದೆಯಾ, ಜನರಿಗೆ ಅಭಿವೃದ್ಧಿ ಆಗಿದೆಯಾ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿದೆಯಾ, ಸೊ ಅದೆಲ್ಲ ನಾನು ಕೇಳ್ತಾ ಇರೋದು.
ಹ್ಮ್ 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 ಹ್ಮ್
ಮತ್ತು ಇನ್ನೊಂದು ವೆರಿ ಇಂಪಾರ್ಟೆಂಟ್ ಕ್ವೆಶನ್, ಈ ಹದಿನೈದು ವರ್ಷದಲ್ಲಿ ಬ್ಯಾಂಗ್ಳೂರ್ ನೋಡಿ, ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರ್ ಸೆಂಟ್ರಲ್ ಕ್ಷೇತ್ರ, ಕೆಲವು ಹಳೆ ಏರಿಯಾಸ್ ಇದೆ, ಚಾಮರಾಜ ಓಲ್ಡ್ ಬ್ಯಾಂಗ್ಳೂರ್ ಅಂತ ಹೇಳಿ ಚಾಮರಾಜಪೇಟೆ ಇರಲಿ, ಶಿವಾಜಿನಗರ್ old areas, new Bangalore areas Mahadevapura ಅದೆಲ್ಲ.
ಹ್ಮ್ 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 ಹೌದು ಹೌದು ಹಳೆ ಹೌದು ಹಳೆ ಬೆಂಗಳೂರು ಅವೆಲ್ಲ, ಹೌದು. ಹ್ಮ್ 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 ಹ್ಮ್
ಆ ಕಡೆ ಏನಾಗಿದೆ, ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಪೇಸ್ನಲ್ಲಿ ಆಗಿದೆ, ಬಟ್ ಅನ್ಪ್ಲಾನ್ ಡೆವಲಪ್ಮೆಂಟ್ ಆಗಿದೆ.
ಹ್ಮ್ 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 ಹ್ಮ್
ಅಲ್ಲಿ ನೀರು ಸಮಸ್ಯೆ ಇದೆ, ನೀರಿಲ್ಲ, ಟ್ರಾಫಿಕ್ ಪ್ರಾಬ್ಲಮ್ಸ್ ಇದೆ, ಮಳೆ ಬಂದರೆ ಫ್ಲಡ್ಡಿಂಗ್ ಆಗತ್ತೆ, ಇಲ್ಲಾಂದರೆ ನೀರು ಕಷ್ಟ.
ಹ್ಮ್
ಅದೆಲ್ಲ ನೀವು ಡೆವಲಪ್ಮೆಂಟ್ ಮಾಡಿದ್ದೀರಾ, ಯಾಕೆ ಅಷ್ಟು ಮಟ್ಟಕ್ಕೆ ಡೆವಲಪ್ಮೆಂಟ್ ಆಗಿಲ್ಲ?
ಹ್ಮ್
ಬ್ಯಾಂಗ್ಳೂರ್ ನೋಡಿ, ಟಾಪ್ ಇಂಟರ್ನ್ಯಾಷನಲ್ ಸಿಟಿ ಆಗಬೇಕಾದ್ರೆ ಒಂದು ಸಸ್ಟೈನಬಲ್ ಸಿಟಿ.
ಹೌದು.
ನಾವು ನಾವು ಅದು ನಾನು ಕೇಳೋದು, ಆ್ಯಸ್ ಅ ಎಂ ಪಿ ನೀವು ಏನು ಮಾಡಿದ್ದೀರಾ?
ಹ್ಮ್
ಜ ಮತ್ತು ಕಾಮನ್ ಕಂಪ್ಲೇಂಟ್ ನಾನು ಕೇಳೋದು, ಜನರ ಮಧ್ಯೆ ಇರಲ್ಲ, ನಾವು ನೋಡಿಲ್ಲ ನಮ್ಮ ಎಂ ಪಿ ಸಿಕ್ಕಲ್ಲ, ಕಾಮನ್ ಕಂಪ್ಲೇಂಟ್.
ಹ್ಮ್ ಹ್ಮ್ ಜನರಿಗೆ ಸಿಗಲ್ಲ ಅವರು. ಹ್ಮ್ ಹ್ಮ್
ನನ್ ನನಗೆ ಅವ್ರ ಜೊತೆ ಏನು ಪರ್ಸ್ನಲ್ ಏನು ಇಶ್ಯೂ ಇಲ್ಲ, ಇದು based on performance as an M P.
ಹ್ಮ್ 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 O okay okay ಕ್ಷೇತ್ರದ ಬಗ್ಗೆ, ಕ್ಷೇತ್ರಕ್ಕಷ್ಟೇ.
ಕ್ಷೇತ್ರ ಬಗ್ಗೆ ಪರ್ಸ್ನಲ್ ಏನಿಲ್ಲ ನನಗೆ, ಪರ್ಸ್ನಲ್ ಯಾರ ಜೊತೆನೂ ಏನಿಲ್ಲ,
ಹ್ಮ್ ಹ್ಮ್ ರಾಜಕೀಯ ಅಂದ್ರೆ ಹಾಗೆ, ಯಾರು ಶತ್ರುಗಳಲ್ಲ, ಯಾರು ಮಿತ್ರರಲ್ಲ.
ಇಲ್ಲ.